ಎಲ್ಲರಿಗೂ ವಿಶ್ವಾವಸುನಾಮ ಸಂವತ್ಸರದ 2026ನೇ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೂ ನಮ್ಮ ದೇವಸ್ಥಾನದ ಪರಮಭಕ್ತರಾದ ಶ್ರೀಯುತ ಲೋಕೇಶ್ರವರ ನಾಯಕತ್ವದಲ್ಲಿ ನಿರ್ಮಿಸಿರುವ ಕರ್ನಾಟಕ ಲವ್ಸ್ ಕೇರಳ ಚಲನಚಿತ್ರದ ಮೂರನೇ ಸಂಚಿಕೆ ದೃಶ್ಯಾವಳಿ ಬಿಡುಗಡೆಯಾಗಲಿದೆ. ಈ ಒಂದು ಸಂಚಿಕೆ ಪರಿಪೂರ್ಣ ಯಶಸ್ಸನ್ನು ಕಂಡು ಅವರು ಇನ್ನೂ ಉನ್ನತ ಮಟ್ಟದಲ್ಲಿ, ದೊಡ್ಡ ಹಂತದಲ್ಲಿ ನಿರ್ಮಾಣ ಮಾಡಲಿಕ್ಕೆ ಆ ಧರ್ಮಶಾಸ್ತ್ರ ದೇವರು ಕೃಪೆ ತೋರಲಿ ಅಂತೇಳಿ, ಈ ಒಂದು ಯಶಸ್ಸು ಎಲ್ಲರಿಗೂ ಸಿಗಲಿ ಅಂತೇಳಿ ಧರ್ಮಶಾಸ್ತ್ರ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವರಿಗೊಂದು ಶುಭ ಹಾರೈಸೋಣ. ಸ್ವಾಮಿಯೇ ಶರಣು.